ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನ ಪಡೆದುಕೊಂಡ ರಜತ್ ಇವರಿಗೆ ಹನುಮಂತು ತಿರುಗೇಟನ್ನ ನೀಡಿದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಮನೆಗೆ ಇಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿಯನ್ನ ಪಡೆದುಕೊಂಡಿದ್ದಾರೆ. ವಿಕ್ರಮ್ ಹಾಗೂ ಭವ್ಯ ಅವರ ಮುಖಡ ಮುಖವಾಡವನ್ನ ಕಳಚ್ತೀವಿ ಅಂತ ಬಂದಂತಹ ಇಬ್ಬರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಕಾಯಿಯನ್ನ ಒಡೆಯುವುದರ ಮೂಲಕ ಒಂದು ಟಾಸ್ಕ್ ರೀತಿಯಲ್ಲಿ ಇದನ್ನ ಹೇಳಿದ್ದಾರೆ. ನಂತರ ಹನುಮಂತು ಅವರ ಬಗ್ಗೆ ಮಾತನಾಡಲು ಹೋಗಿದ್ದ ರಜತ್ ಅವರಿಗೆ ಹನುಮಂತು ತಿರುಗೇಟನ್ನ ನೀಡಿದ್ದಾರೆ. ಹನುಮಂತು ಅವರು ಎಷ್ಟು ಸ್ಟ್ರಾಂಗ್ ಅನ್ನುವುದು ಈಗಾಗಲೇ ಇದ್ದ ಸ್ಪರ್ಧಿಗಳಿಗಷ್ಟೇ ಗೊತ್ತು. ಈಗಷ್ಟೇ ಎಂಟ್ರಿ ಕೊಟ್ಟಿದ್ದ ರಜತ್ ಅವರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ ಹನುಮಂತ ಅವರು ಎಷ್ಟು ಸ್ಟ್ರಾಂಗ್ ಅಂತ. ಹನುಮಂತ ಅವರ ಬಗ್ಗೆ ಏರು ದನಿಯಲ್ಲಿ ಮಾತನಾಡಲು ಹೋಗಿದ್ದ ರಜತ್ ಅವರಿಗೆ ಹನುಮಂತ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾನೆ. ನೀವು ಇವತ್ತು ಮಾತನಾಡಿ ನಾಳೆ ಇದರ ಬಗ್ಗೆ ನಿಮಗೆ ಅನುಭವ ಆಗತ್ತೆ ಅಂತ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ನೀವು ನನ್ನ ಬಗ್ಗೆ ಮಾತನಾಡಲು ಹೋಗಬೇಡಿ, ನಿಮಗಿಂತ ಮೊದಲು ನಾನು ಬಂದಿದ್ದು ಅಂತ ರಜತ್ ಅವರಿಗೆ ಹನುಮಂತು ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ರಜತ್ ಅವರ ಏರು ದನಿಗೆ ಹನುಮಂತ ಅವರು ತಕ್ಕ ಉತ್ತರವನ್ನ ಕೊಟ್ಟಿದ್ದಾರೆ. ಹನುಮಂತ ಅವರ ಮಾತಿಗೆ ಅನೇಕರು ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ಬಗ್ಗೆ ಬೇರೆ ಸ್ಪರ್ಧಿಗಳಿಗೆ ಭಯ ಇದ್ದರೆ ಹನುಮಂತು ಅವರಿಗೆ ಯಾರ ಭಯವೂ ಇಲ್ಲ. ಇದರಲ್ಲೇ ಗೊತ್ತಾಗುತ್ತೆ ಹನುಮಂತು ಅವರು ಎಷ್ಟು ಸ್ಟ್ರಾಂಗ್ ಅಂತ. ನಿಮ್ಮ ಅನಿಸಿಕೆ ಅಭಿಪ್ರಾಯ.